ಪೂರಕ್ಲೆಲ ಸೊಲ್ಮೆಲು ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಕಾಟು ಕುಕ್ಕುದ chandurli ಮಲ್ಪುಗ ಮಸ್ತ್ ಶೋಕಾಪುಂಡು. ಮ್ಯಾಂಗ್ಳೂರ್ದ ಸೈಡ್ ಈ ಒಂಜಿ chandurli ಮಸ್ತ್ ಫೇಮಸ್ ಉಂಡು. ಮುಲ್ಪ ತುಲೆ ಕಾಟು ಕುಕ್ಕು ಅವೊಂಜಿ ಕಮ್ಮೆನನೇ ಬೇತೆ ಆತ್ ಶೋಕಾಪುಂಡು, ಮಸ್ತ್ ಸುಲಭಲ. ಇತ್ತೆ ಯಾನ್ ಮುಲ್ಪ ತುಲೆ ಏತೊಂಜಿ ಕಾಟು ಕುಕ್ಕು ತಿಕ್ಕುದುಂಡು. ಉಂದು ಎಂಕಲ್ನ ಮರತತ್ ಎಂಕ್ಲೆಗ್ ಕೊರ್ತಿನಿ. ನೆತ್ತ ಒಂಜಿ ನಿಕ್ಲೆಗ್ chandurli ಮಲ್ತ ತೋಜಕ ಪಂದ್. ಈ ಸೈಡ್ ಮಸ್ತ್ ಫೇಮಸ್ chandurli. ಕುಕ್ಕುದ ಸೀಸನ್ ಬತ್ತಂಡ chandurli ಏಪಲ ಮುಲ್ಪ ಮಲ್ತೊಂದೇ ಇಪ್ಪೆರ್. chandurli ಮಲ್ಪರೆ ಯಾನ್ ಕುಕ್ಕು ದೆತ್ತೊಂದು ತುಲೆ ಉಂದೆನ್ ಶೋಕು ನಮ್ಮ ಸುರುಕು ದೆಕ್ಕುಗ. ತುಲೆ ಕಮ್ಮೆನ ಮಸ್ತ್ ಶೋಕು ಕಾಟು ಕುಕ್ಕುದ ಉಂದೆನ್ ಶೋಕು ದೆತ್ತದ ಐತ ಮಿತ್ತುಡ್ ತುಲೆ ಇಂಚ ಸೊನೆ ಇಪ್ಪುಂಡು, ಅವೆನ್ ಪೂರ ಕ್ಲೀನ್ ಮಲ್ತೊನೊಡು. ಬೊಕ ನಮಕ್ ನೆತ್ತ ಚೋಲಿ ದೆಪ್ಪರೆ ಉಂಡು, ಅಂಚಾದ್ ಆತ್ ಮಲ್ಲ ಸಮಸ್ಯೆ ಇಜ್ಜಿ. ಆಯಿನಾತ್ ನಿಕುಲು ಉಂದೆನ್ ಶೋಕು ದೆಕ್ಕದ್ ಸೊನೆ ದೆತ್ತೊನ್ಲೆ. ಖಂಡಿತ ಫ್ರೆಂಡ್ಸ್ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ, ನಿಕ್ಲೆ ಖಂಡಿತ ಈ ರೆಸಿಪಿ ಇಷ್ಟ ಆಪುಂಡು. ತುಲೆ ಇತ್ತೆ ಕುಕ್ಕುನು ಶೋಕು ದೆಕ್ಕದ ಐತ ಚೋಲಿನ್ ಪೂರ ಇಂಚ ದೆತ್ತೊಂದುಲ್ಲೆ. ತುಲೆ ಚೋಲಿಲ ಐಟ್ ಚೋಲಿಡ್ಲ ದಾಲ ಮಾಸ ಪೋಂದಿಜ್ಜಿ, ನೀಟ್ ಅದು ದೆಪ್ಪರೆ ಬರೊಂದುಂಡು. ಇಂಚಿನನೆ ಮಸ್ತ್ ರೆಸಿಪಿನ್ ಯಾನ್ ನಮ್ಮ ಚಾನಲ್ಡ್ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂಲೆ ಎಂಚ ಆತುಂಡು. ನಿಕ್ಲೆ ಇಷ್ಟ ಅಂಡ ಆಯ್ನಾತ್ ಜನಕ್ ಶೇರ್ ಮಲ್ಪ್ಲೆ, ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪ್ಲೆ. ಇಂಚನೆ ಯಾನ್ ಪೂರಾ ಕುಕ್ಕುದಲ ಚೋಲಿನ ದೆತ್ತು ದೀವೊನ್ಬೆ. ನೆಕ್ದಲ ಮಸ್ತ್ ಟೈಮ್ ದೆತ್ತೊನುಜಿ, ಬೇಗ ಆಪುಂಡು ಈ ಕಜಿಪು, ಪಜ್ಜಿ ಕಜಿಪು. ಬೊಕ ಕಮ್ಮಿ ಸಾಮಗ್ರಿ ನೆಕ್ ಬೋಡಾಯಿನಿ. ಇತ್ತದುಲೆ ಯಾನೊಂಜಿ 10 ಕುಕ್ಕುದಾತ್ 10 12 ಕುಕ್ಕಾವು ಆತ ದೆತ್ತೊಂದೆ. ಚೋಲಿನ್ ಪೂರ ಕ್ಲೀನ್ ಆದ್ ದೆತ್ತದು ರೆಡಿ ಮಲ್ತೊಂಡೆ. ತುಲೆ ಕಾಟು ಕುಕ್ಕುದುಲೆ ಅವೊಂಜಿ ಕಮ್ಮೆನಂತೂ ಮಸ್ತ್ ಶೋಕ್ ಆಪುಂಡು. ಉಂದೆ ನಮ್ಮ ಶೋಕ್ ಇಂಚ ಪುರ್ಂಚೊಡು, ಇಂಚ ಅವೆನ್ ಪುರ್ಂಚೊಡು ಒಂತೆ ಪೂರ ಕುಕ್ಕುಲ ಚುಚೂರು ಪುರ್ಂಚಿಂಡ ಆ ಗ್ರೇವಿಗ್ ಮಸ್ತ್ ಶೋಕ್ ಆಪುಂಡು. ಉಂದೆನ್ ದಾಲ ನಮಕ್ ಕೊದ್ಯವರೆಗೆ ಪೂರ ದಾಲ ಇಜ್ಜಿ, ಖಾಲಿ ಒಂಜಿ ಮಸಾಲ ರೆಡಿ ಮಲ್ತಂಡ ಆಂಡ್. ಇತ್ತೆ ಒಂದು ಕುಕ್ಕು ರೆಡಿ ಆಂಡ ನೆಕ್ ಒಂಜಿ ಮಸಾಲ ರೆಡಿ ಮಲ್ಪುಗ. ಐಕ್ ತುಲೆ ಒಂಜಿ ಮುಕ್ಕಾಲು ವಾಟಿದಾತ್ ತಾರಯಿ, ಅರ್ಧ ನೀರುಳ್ಳಿ, ಒಂಜಿ ಚಮಚ ದಾಸೆಮಿ ಸಾಸಿವೆ, ಬೊಕೊಂಜಿ ಆಜಿ ಕೆಂಪು ಮುಂಚಿ ದೆತ್ತೊಂದೆ. ಒಂದೆನ್ ಪೂರ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆವೊಡು. ಮುಂಚಿ ಜಾಸ್ತಿ ಖಾರ ಮಲ್ಪರೆ ಅಲ್ಲಿ ಕಜಿಪು ಒಂದು ಮುಂಚೆ ಆತ್ ಖಾರ ಇಜ್ಜಿ, ಒಂದೊಂತೆ ಲೈಟ್ ಖಾರ ಆವೊಡು. ಇತ್ತೆ ಒಂದೇನು ಒಂತೆ ನೀರು ಪಾಡ್ದು ಒಂದೇನು ಸಣ್ಣ ಕಡೆವುಗ. ತುಲೆ ಸಾಸಿವೆ ಲಂಚನೆ ಮಸ್ತ್ ಜಾಸ್ತಿ ಪಾಡಲಿ, ಒಂಜೇ ಚಮಚ ಪಾಡೋಡು, ಎಲ್ಯ ಚಮಚಡು. ಇತ್ತೆ ಒಂದು ತುಲೆ ಸಣ್ಣ ಕಡೆದಾಂಡು ಈತ ಸಣ್ಣಂಡ ಯಾವು. ಇತ್ತೆ ಒಂದೇ ನಮ್ಮ ಪುಂಚಿ ದೀತಿನ ಕುಕ್ಕುಗು ಸೇರಾವುಗ. ತುಲೆ ಒಂದೇನು ಸೇರಾವಡು. ಗಂಜಿ ನುಪ್ಪು ಮಸ್ತ್ ಶೋಕಾಪುಂಡು ಐತೊಟ್ಟು ತಿನಿಯರೆ. ಅಂಚನೆ ಚಪಾತಿ ದೋಸೆಗ್ಲ ಎಡ್ಡೆ ಆಪುಂಡು. ಇತ್ತೆ ತುಲೆ ಒಂದೇನು ಚೂರು ಯಾನೊಂಜಿ ಅರ್ಧ ಲೋಟದಾತ್ ನೀರು ಪಾಡಿ ಅವು ಮಿಕ್ಸಿ ಜಾರ್ಗ್ ತೊರಲ್ತದು ಕೊಟ್ಟಿಯ. ಬೊಕ ಉಪ್ಪು ನಿಕ್ಲನುಸಾರ ನಿಕ್ಲು ಪಾಡ್ದು ಒಂದೇನು ಶೋಕು ಬೆರವಡು ಇಂಚ.
ಇಂಚ ಶೋಕು ಮಿಕ್ಸ್ ಮಲ್ಪುಗ. ಜಾಸ್ತಿ ಖಾರ ಉಪ್ಪು ಪೂರ ನೆಕ್ಕ್ ಪಾಡ್ರೆ ಬಲ್ಲಿ, ಲೈಟ್ ಆದ್ ಇಪ್ಪೊಡು. ಉನ್ನಸ್ ಮಲ್ಪರೆ ಅಂತೂ ನಿಕುಲು ಒಂಜಿ ಬಟ್ಟಲ್ ಒಣಸ್ ಮಲ್ಪುನಕುಲು ರಡ್ಡ್ ಬಟ್ಟಲ್ ಒಣಸ್ ಮಲ್ಪುರ ಆತ್ ಖುಷಿ ಆಪುಂಡು. ಇತ್ತೆ ನೆಕ್ಕ್ ಯಾನ್ ಒಂಜಿ ಮಲ್ಲ ನೀರುಳ್ಳಿನ ಸಣ್ಣ ಮೂರ್ದು ಪಾಡಿಯೆ. ಬೊಕೊಂಜಿ ಫ್ರೆಂಡ್ಸ್, ನಿಕುಲು ಏಪ ಈ ಕಜಿಪು ಮಲ್ತುಂಡಲ ನಿಕುಲು ತಿನ್ಪಿನ ಟೈಮ್ಗೆ ನೀರುಳ್ಳಿನ ಮೂರ್ದು ಪಾಡ್ಲೆ. ಬೇಗ ನೀರುಳ್ಳಿ ಮೂರ್ದು ಪಾಂಡ ಹಾಳಾಪುಂಡು ಕಜಿಪು. ಇತ್ತೆ ಉಂದು ತುಲೆ ಶೋಕು ಬೆರದಾಂಡ್ ಮಸ್ತ್ ಶೋಕಾದ್ ಬೈದಂತುಲೆ. ಆ ಕಾಟು ಕುಕ್ಕುದ ಒಂಜಿ ಕಮ್ಮೆನ ನಮಕ್ ಬಂಜಿ ಇಂಜುಂಡು, ಆತ್ ಶೋಕ ಆಪುಂಡು. ಇತ್ತೆ ಒಂದು ಆಂಡ್ ನೆಕ್ಕೆ ಯಾನೊಂಜಿ ಒಗ್ಗರಣೆ ರೆಡಿ ಮಲ್ಪೆ. ಒಗ್ಗರಣೆ ಬೋಡೊಂದುಲ ಇಜ್ಜಿ, ಒಗ್ಗರಣೆ ಪಾಂಡ ಒಂಜಿ ಎಕ್ಸ್ಟ್ರಾ ಫ್ಲೇವರ್ ಬರ್ಪುಂಡು. ಯಾನ್ ಒಂಜಿ ಚಮಚ ಬಾಣಲೆಗ್ ಎಣ್ಣೆ ಪಾಡಿಯ, ತಾರದೆಣ್ಣೆ. ಐಕ್ ಚೂರು ದಾಸೆಮಿ, ದಾಸೆಮಿ ಪಟ ಪಟ ಪನ್ಕಿನ ನಮ ಒಂಜಿ ಕೆಂಪು ಮುಂಚಿನ್ಲ ಒಂತೆ ಬೇವಿರೆ ಬೇರ್ಸೊಪ್ಪುಲ ಕಟ್ ಮಲ್ತುದು ಪಾಡಿಯ. ಗ್ಯಾಸ್ ಬಂದ್ ಮಲ್ಪೊಡು. ಒಗ್ಗರಣೆ ಕೊಂಚರೆ ಬಲ್ಲಿ. ಇತ್ತೆ ಅವು ಬೆಚ್ಚ ಇಪ್ಪುನ ಎಣ್ಣೆ ಐಟೆ ಒಂದು ಶೋಕು ಫ್ರೈ ಆಪುಂಡು. ಇತ್ತೆ ಒಂದು ಆಂಡ್ ಉಂದೆನ್ ನಮ ಆ ಪಜ್ಜಿ ಕಜಿಪುಗು ಪಾಡುಗ ಕುಕ್ಕುದ ಚಂಡುರ್ಲಿಗ್. ತುಲೆ ಒಂಜಿ ವೇಳೆ ಕುಕ್ಕುದ ಚಂಡುರ್ಲಿ ನಿಕ್ಲೆ ಈತ್ ದಪ್ಪ ಬೊಡ್ಚಿಂದಾಂಡ ಚೂರು ತೆಳುಲ ಮಲ್ತೊನೊಲಿ ನುಪ್ಪುಗಾಂಡ. ಇತ್ತೆ ಉಂದೆನೊಂಜಿ ಶೋಕು ಬೆರವುಗ. ಆಹಾ ಮಸ್ತ್ ಶೋಕಾತುಂಡು. ಯಾನ್ ಪನ್ಪುನೆರ್ಲ ಇತ್ತೆ ಕುಕ್ಕುದ ಸೀಸನ್, ಖಂಡಿತ ನಿಗುಲೊರ ಈ ರೆಸಿಪಿನಿ ಇಲ್ಲಲ್ ಟ್ರೈ ಮಲ್ಪ್ಲೆ. ಎಂಚಾತುಂಡು ಎಂಕ್ ಕಮೆಂಟ್ ಮೂಲಕ ಪನ್ಲೆ. ಇಷ್ಟಾಂಡ ಲೈಕ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ದಿ ಚಾಂಡ ಸಬ್ಸ್ಕ್ರೈಬ್ ಮಲ್ತು ಆಯ್ನಾತ್ ಜನಕ್ ಶೇರ್ ಮಲ್ಪ್ಲೆ. ಶೋಕು ತುಲೆ ತೂನಗನೆ ಗೊತ್ತಾಪುಂಡು ನಮ್ಮ ಕುಕ್ಕುದ ಚಂಡುರ್ಲಿ ಏತ್ ಶೋಕಾದ್ ಬೈದುಂಡು. ತುಲೆ ದಪ್ಪಾದ್ ಆ ಕುಕ್ಕುದ ಗಸಿಲ ಮಸ್ತ್ ಶೋಕಾದ್ ಐಕ್ ಸೇರೊಂದುಂಡು. ಇತ್ತೆ ನಮ ಸರ್ವ್ ಮಲ್ಪುಗ. ಉರ್ಪೆಲ್ದ ಉನ್ಪುದ ಗಂಜಿಗ್ಲ ಮಸ್ತ್ ಶೋಕ ಆಪುಂಡು. ನಿಗುಲೊರ ಖಂಡಿತ ಟ್ರೈ ಮಲ್ಪ್ಲೆ. ಯಾನ್ ಪನ್ಪುನೆರ್ದ ನಿಗುಲೊರ ಟ್ರೈ ಮಲ್ಪ್ಲೆ. ಅಂಚನೆ ನಮ್ಮ ಚಾನಲ್ಡ್ ಮಸ್ತ್ ರೆಸಿಪಿನ್ ತುಳುನಾಡ ರೆಸಿಪಿನ್ ಪೂರ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂಲೆ, ಆಯ್ನಾದ್ ಶೇರ್ ಮಲ್ಪ್ಲೆ, ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪ್ಲೆ. ತುಲೆ ರುಚಿಯಾಯಿನ ಕಾಟು ಕುಕ್ಕುದ chandurli ಏತ್ ಬೇಗ ರೆಡಿ ಆಪುಂಡು ನಿಕುಲು ತುಯ್ಯರ್. ಕಡೆ ಮುಟ ನಿಕುಲು ತೊಯ್ನೈಕ್ ಮಸ್ತ್ ಧನ್ಯವಾದ.